ಆಟೋ ಹತ್ತಿ ಸೌಭಾಗ್ಯ ಹೇಳಿದ ಅಡ್ರೆಸ್ಸನ್ನು ತಿಳಿಸಿದ ಸೋನು ಐಶು ಇಬ್ಬರ ಪಯಣ ಹೊಸ ಬದುಕಿನ ತಿರುವಿನ ಕಡೆಗೆ. ಸ್ಟಾಪ್ ಬಂತು, ಇದೇನಾ ನೋಡಿ ಆಟೋ ಡ್ರೈವರ್ ಹೇಳಿದಾಗ ಹೊರಗಡೆ ನೋಟ ನೆಟ್ಟಿದ್ದ ಅಕ್ಕ ತಂಗಿಯರಿಬ್ಬರಿಗೂ ಎಚ್ಚರವಾಗಿದ್ದು. ಹಾ ಹಾ, ಇದೇ ಅಡ್ರೆಸ್ ಅಲ್ವಾ? ಸೋನು ಮಾತಿಗೆ ಡ್ರೈವರ್ ಹೌದೆಂದು ತಲೆ ಆಡಿಸಿದ. ಸೋನು ಕೆಳಗಿಳಿದು ಲಗೇಜ್ಗಳನ್ನು ತೆಗೆದುಕೊಳ್ಳುತ್ತಿದ್ದರೆ ಐಶು ಇಳಿದು ತಾನು ಕೂಡ ಅವಳಿಗೆ ಸಹಾಯ ಮಾಡಿದಳು. ಆಟೋದವನಿಗೆ ಹಣ ಕೊಡಲು ತುಂಬ ತಡಕಾಡಿದಳು. ಅವಳ ಬಳಿ ಇರುವುದು 50 ರೂಪಾಯಿ, ಆ ಡ್ರೈವರ್ಗೆ ಕೊಡಬೇಕಾಗಿದ್ದು 150 ರೂಪಾಯಿಗಳು. ಆತಂಕದಲ್ಲಿ ಇನ್ನೂ ಹುಡುಕಾಡಿದಳು ಐಶು. ಅದಕ್ಕಿಂತ ಹೆಚ್ಚು 1 ರೂಪಾಯಿ ಕೂಡ ಸಿಗಲಿಲ್ಲ. ಅವಳನ್ನೇ ನೋಡುತ್ತಿದ್ದ ಆಟೋ ಡ್ರೈವರ್ಗೆ ಅನುಮಾನ, ದುಡ್ಡಿರುವುದಾ ಇಲ್ಲವಾ ಎಂದು. ಬೇಗ ಬೇಗ ದುಡ್ಡು ಕೊಡಿ, ನನಗೆ ಇನ್ನು ಬೇರೆ ಕಡೆ ಕೆಲಸ ಇದೆ, ಒಂದು ಸಲ ದುಡ್ಡು ಕೊಡೋಕೆ ಅದೆಷ್ಟು ಹೊತ್ತು ಮಾಡ್ತೀರೋ ಎಂದು ಅಸಮಾಧಾನದಲ್ಲಿ ಬೈದರೆ ಐಶು ಮತ್ತೆ ತನ್ನ ಹುಡುಕಾಟ ನಡೆಸಿದಳು. ಅಕ್ಕ, ಅಮೌಂಟ್ ಇಲ್ವಾ? ಸೋನು ಗಾಬರಿಯಿಂದ ಕೇಳಿದರೆ ಇಲ್ಲವೆಂದು ತಲೆ ಆಡಿಸಿದಳು ಐಶು. ಸೋನು ಕೂಡ ಆತಂಕದ ಮುಖ ಮಾಡಿ ಡ್ರೈವರ್ ಕಡೆಗೆ ನೋಡಿ, ಸರ್ 150 ಕೊಡೋಷ್ಟು ಅಮೌಂಟ್ ಇಲ್ಲ, ಪ್ಲೀಸ್ 50 ರುಪೀಸ್ ಇದೆ ತಗೊಳ್ಳಿ ಎಂದು ಮನವಿ ಮಾಡಿ ಐಶು ಕೈಲಿದ್ದ ದುಡ್ಡನ್ನು ಕಿತ್ತು ಅವರ ಕೈಗಿಡಲು ಹೋದಳು. ಹಲೋ, ಏನ್ರಮ್ಮ ಏನು ಮಾತಾಡ್ತಾ ಇದ್ದೀರಾ? ನೀವು ಕೊಡೋಕೆ ದುಡ್ಡಿಲ್ಲ ಅಂದರೆ ಆಟೋ ಯಾಕೆ ಹತ್ಬೇಕಿತ್ತು? ನಮಗೆ ಬರೋದೇ ದಿನಕೂಲಿ, ಅದರಲ್ಲೂ ಹೋಗ್ಲಿ ಪಾಪ ಇಬ್ಬರೇ ಹೆಣ್ಣು ಮಕ್ಕಳು ಅಂತ 50 ರೂಪಾಯಿ ಕಡಿಮೆ ಮಾಡಿದ್ದೀನಿ, ಮಿಕ್ಕಿದ್ದು ದುಡ್ಡು ಕೂಡ ಕೊಡೋಕ್ಕಾಗಲ್ಲ ಅಂತ ಹೇಳ್ತೀರಲ್ಲ, ನನಗೆ ಅದೆಲ್ಲ ಗೊತ್ತಿಲ್ಲ, ನನಗೆ 150 ರೂಪಾಯಿ ಬೇಕಂದರೆ ಬೇಕು, ಕೊಡಿ ಈಗಲೇ ಎಂದು ಜೋರು ಮಾಡಿ ಜಗಳ ಶುರು ಮಾಡಿದ್ದ. ಸರ್, ಇಲ್ಲೇ ಇರ್ತೀವಿ, ಯಾವಾಗಾದರೂ ಬಂದಾಗ ಕೊಡ್ತೀವಿ, ಪ್ಲೀಸ್ ಜಗಳ ಮಾಡಬೇಡಿ ಐಶು ಮುಕ್ತವಾಗಿ ಬೇಡಿದಳು. ಎಲ್ಲಿಂದ ಬರ್ತೀರಮ್ಮ ನೀವೆಲ್ಲ? ನಮ್ಮ ಕರ್ಮ, ಅದೆಲ್ಲ ಆಗೋದಿಲ್ಲ ಅಂದರೆ ಆಗೋದಿಲ್ಲ, ಈಗಲೇ ಕೊಡಿ ಅಷ್ಟೆ. ಅವನು ಜೋರು ಜೋರಾಗಿ ಕಿರುಚಾಡಲು ಅಕ್ಕಪಕ್ಕದ ಜನರು ತಿರುಗಿ ನೋಡಿದರು. ಸರ್ ಪ್ಲೀಸ್ ಸ್ವಲ್ಪ ನಿಧಾನವಾಗಿ ಮಾತಾಡಿ, ನಾವೇನು ಕೊಡುವುದಿಲ್ಲ ಅಂತ ಹೇಳುತ್ತಿಲ್ಲ, ಈಗ ನಮ್ಮ ಹತ್ರ ದುಡ್ಡಿಲ್ಲ, ಪ್ಲೀಸ್ ಸರ್ ಗಲಾಟೆ ಮಾಡಬೇಡಿ ಪ್ಲೀಸ್ ಪರಿಪರಿಯಾಗಿ ಕೇಳಿಕೊಂಡಳು ಐಶು. ಅಲ್ಲಮ್ಮ, ಯಾರಾದರೂ ನಿನಗೂ ದುಡ್ಡು ಕೊಡದೆ ಇದ್ದು ಮೋಸ ಮಾಡಿದರೆ ಸುಮ್ಮನೆ ಇರ್ತಾ ಇದ್ದ ನೀನು? ಏನೋ ಇಬ್ಬರೇ ಹುಡುಗಿರು ಅಂತ ಡಿಸ್ಕೌಂಟ್ ಮಾಡಿ ಕರ್ಕೊಂಡು ಬಂದರೆ ಈಗಲೂ ನೀವು ಹ್ಞೂ ಅಂದರೆ ಪೂರ್ತಿ ಡಿಸ್ಕೌಂಟ್ ಮಾಡಿಬಿಡ್ತೀನಿ ನೋಡಿ, ಯೋಚನೆ ಮಾಡಿ ಎಂದವನು ಕೊಂಚ ವಕ್ರವಾಗಿ ನಗುತ್ತಾ ತನ್ನ ಮೀಸೆ ತೀಡಿದ. ಮೇಲೆ ಕಾಣಿಸೋಕೆ ಎಷ್ಟೇ ಸಭ್ಯರಾಗಿ ಕಂಡರೂ ಕೇವಲ ಗಂಡಸರ ನಿಜವಾದ ಅಸಲಿಯತ್ತು ಯಾವ ಕಾರಣದಲ್ಲಾದರೂ ಹೊರಬಹುದು. ವಿಷಾದನೀಯ. ಇದಕ್ಕಿಂತ ಮತ್ತೊಂದು ವಿಪರೀತವೆಂದರೆ ಹಾಲು ಒಡೆದರೆ ಸ್ವಲ್ಪ ಮಾತ್ರ ಕೆಡುವುದಿಲ್ಲ, ಪೂರ್ತಿಯಾಗಿ ಕೆಟ್ಟು ಹೋಗುವಂತೆ ಸತ್ಯ. ಗಂಡು ಮಕ್ಕಳಿಗೂ ಈ ಕಳಂಕಗಳ ಪಟ್ಟಿ ತಪ್ಪುವುದಿಲ್ಲ. ಥೂ ನಿಮ್ಮ ಜನ್ಮಕ್ಕೆ, ಅದೇನಂತ ಮಾತಾಡ್ತೀರೋ, ನಿಮ್ಮಂಥವರಿಗೆ ಇದೇ ಬೀದಿಯಲ್ಲಿ ನಿಲ್ಲಿಸಿ ಹೊಡೆದ್ರೂ ಕಡಿಮೆ. ಸೋನು ಹಲ್ಲು ಕಿತ್ತ ಹಾವಿನಂತೆ ಬುಸುಗುಡುತ್ತಿದ್ದಳು. ಏನೇ ಕೊಡೋಕ್ಕೆ ದುಡ್ಡಿಲ್ಲ ಅಂದರೂ ನನ್ನನ್ನೇ ಬೀದಿಯಲ್ಲಿ ನಿಲ್ಲಿಸಿ ಹೊಡೆಯೋ ಮಾತಾಡ್ತೀಯಾ, ಎಷ್ಟೇ ಧೈರ್ಯ ನಿಂಗೆ ಎಂದು ಅವಳ ಮೇಲೆ ನಡು ರೋಡಲ್ಲಿ ಕೈ ಎತ್ತುವಷ್ಟರಲ್ಲಿ ದುರ್ಗಿ ರೀತಿ ಅವತಾರ ತಾಳಿದ ಐಶು ರಪ್ಪನೆ ಅವನ ಕೆನ್ನೆಗೆ ಬಾರಿಸಿಬಿಟ್ಟಳು. Good, very good my dear girls. ಅವರ ಹಿಂದೆ ಕೇಳಿ ಬಂದ ಗಟ್ಟಿ ಧ್ವನಿಗೆ ಎಲ್ಲರೂ ಅತ್ತ ತಿರುಗಿದರು.
ಅದೆಷ್ಟೇ ಅಲ್ಲದೆ ಇಲ್ಲಿನ ಜಗಳದ ಸದ್ದಿಗೆ ಸುತ್ತಮುತ್ತ ಈ ಬೆಂಗಳೂರಿನಲ್ಲಿ ಯಾವುದಕ್ಕೂ ತಲೆಕೆಡಿಸಿಕೊಳ್ಳದ ಜನರ ನಡುವೆ ಒಂದಿಬ್ಬರು ಗುಂಪುಗೂಡುವ ಶುರು ಮಾಡಿದರು. ಈ ಥರದ ಘಟನೆಗಳು ನಡೆದಾಗ ನಾವು ಎಲ್ಲಿ ಹೇಗೆ ರಿಯಾಕ್ಟ್ ಮಾಡ್ತೀವಿ ಅನ್ನೋದು ನಮ್ಮ ಧೈರ್ಯ ತೋರಿಸುತ್ತೆ. ದುಡ್ಡು ಬೇಕಿದ್ದರೆ ದುಡ್ಡು ಕೇಳು, ಆದರೆ ಹುಡುಗಿಯರನ್ನು ಕೇಳಬೇಡ. ಹೆಣ್ಣನ್ನು ಪೂಜಿಸೋ ಸಂದೇಶ ಕೊಟ್ಟಿದ್ದು ನಮ್ಮ ಭಾರತ ದೇಶ. ಈ ಲೈನ್ ಬದಲಾಯಿಸೋ ರೀತಿ ಹೆಣ್ಣು ಭಕ್ಷಕರ ದೇಶ ಮಾಡಬೇಡ. ಮೈಂಡ್ it. ತಗೋ, ಇದು ನನ್ನ ದುಡ್ಡು, ನನ್ನ ಸ್ವಂತ ದುಡಿಮೆಯಲ್ಲಿ ದುಡಿದ ದುಡ್ಡು. ಈ ದುಡ್ಡಲ್ಲಿ ಚಡ್ಡಿ ಹಾಕೊಂಡು ಇದೇ ರೋಡಲ್ಲಿ ಓಡಾಡು. ನಿನ್ನ ಮಾತುಗಳಿಗೆ ನಿನಗೆ ನಾಚಿಕೆ ಆಗಬೇಕು. ಅಪ್ಪ ಅಮ್ಮ ಅಂತ ಕಾಲು ಕೈ ಹಿಡಿಯೋ ಈ ನಮ್ಮ ಜನಗಳನ್ನು ಕರೆದು ತಲೆ ಹೊಡೆಯೋ ಅಂತ ನೀವು ಇರಬಾರದು. ಗೆಟ್ ಲಾಸ್ಟ್ ಫ್ರಮ್ here ಎಂದು ತಮ್ಮ ಚೂಪು ಮಾತುಗಳಲ್ಲಿ ಅವನನ್ನು ಚುಚ್ಚಿ ದುಡ್ಡನ್ನು ಎಸೆದವರು ಅವನನ್ನು ಕೋಪದಿಂದ ಸುಡುತ್ತಿದ್ದರು. ಅಲ್ಲಿ ಇದ್ದಿದ್ದು ನಿವೃತ್ತಿ ಹೊಂದಿದ ಪೊಲೀಸ್ ಅಧಿಕಾರಿ. ಅವರ್ಯಾರೆಂದು ತಿಳಿದಾಕ್ಷಣ ಬಾಲ ಸುಟ್ಟ ಬೆಕ್ಕಿನಂತೆ ತನ್ನ ಆಟೋ ಸಮೇತ ಮಾಯವಾಗಿದ್ದ ಆಟೋ ಡ್ರೈವರ್. ಐಶು ಸೋನು ಕಡೆ ತಿರುಗಿದರೆ ತಮ್ಮ ಶೂ ಲೇಸ್ ಕಟ್ಟುತ್ತಾ, girls don't panic, go with royal attitude come ಎಂದು ಇಬ್ಬರನ್ನು ಕರೆದುಕೊಂಡು ಹೆಜ್ಜೆ ಹಾಕುತ್ತಾ ಪ್ರಶ್ನೆ ಮಾಡಿದರು. ಸೋನು ಭಾಗ್ಯ ಹೇಳಿದ ಅಡ್ರೆಸ್ಸನ್ನು ಚಾಚು ತಪ್ಪದೆ ಅವರೆದುರು ಹೇಳಿದಳು. ಆಶ್ಚರ್ಯದಲ್ಲಿ ಇಬ್ಬರನ್ನು ಬದಲಿಸಿ ಬದಲಿಸಿ ನೋಡಿದ ಅವರು ಏನನ್ನು ತರ್ಕಿಸುವ ಕಾರ್ಯದಲ್ಲಿ ಇದ್ದರು. ತಾವು ಮಾಡಿದ ಪ್ಲಾನ್ ನಂದೆ ಈ ಕೆಲಸ ಎಂದು ತುಟಿ ಹಂಚಲು ನಗು ಬೀರಿದವರು ಮೆತ್ತಗೆ ತಮ್ಮ ಫೋನ್ ಸ್ಕ್ರೀನ್ ಆನ್ ಮಾಡಿ ಅದರ ಮೇಲೆ ಕಣ್ಣಾಡಿಸಿ ಮನದಲ್ಲಿ ಕ್ಷಮೆ ಮತ್ತು ಧನ್ಯವಾದಗಳು ಒಟ್ಟಿಗೆ ಹೇಳಿಕೊಂಡು ಐಶು ಕಡೆಗೆ ತಿರುಗಿದರೆ ಸೋತ ಹೆಜ್ಜೆಯಲ್ಲಿ ಮುಖ ಇಳೆಬಿಟ್ಟು ನಡೆಯುತ್ತಿದ್ದಳು ಹುಡುಗಿ. ಅವಳ ಕೆನ್ನೆ ಮೇಲೆ ಆಗಿದ್ದ ಗಾಯಗಳ ಬಗ್ಗೆ ಕೇಳಬೇಕೆಂದುಕೊಂಡರು. ಅವಳ ಇಳೆಬಿದ್ದ ಮುಖ ನೋಡಿ ಬೇಡವೆಂದು ಸುಮ್ಮನಾದರು. ಏನು ಹೆಸರು ನಿಮ್ಮಿಬ್ಬರದು? ಏನು ಮಾಡ್ತಾ ಇದ್ದೀರಾ? ನಾನು ಸೌಂದರ್ಯ, PUC ಓದ್ತಾ ಇದ್ದೀನಿ. ಮುಂದೆ MBBS ಓದಬೇಕು ಅಂತ ತುಂಬ ಆಸೆ ಇದೆ. ಇವಳು ನಮ್ಮ ಅಕ್ಕ ಐಶ್ವರ್ಯ ಅಂತ ಡಿಗ್ರಿ ಮುಗಿಸಿ ಕೆಲಸಕ್ಕೆ ಹೋಗ್ತಾ ಇದ್ದಾಳೆ ಎಂದು ಹೇಳಿ ನಿಲ್ಲಿಸಿದಳು ಸೋನು. ಓಕೆ, ಅಪ್ಪ ಅಮ್ಮ ಏನು ಮಾಡ್ತಾರೆ? ನೀವ್ಯಾಕೆ ಮನೆ ಅಡ್ರೆಸ್ ಹುಡ್ಕೊಂಡು ಬಂದಿದ್ದೀರಾ ಎಂದವರ ಮಾತಿಗೆ ಸೋನು ಉತ್ತರಿಸಿದಳು. ಅದು ಅಪ್ಪ ನಾವು ಚಿಕ್ಕವರಿದ್ದಾಗಲೇ ಹೊರಟು ಹೋದರು. ಅಮ್ಮ ಈಗ 6 ಮಂತ್ ಬ್ಯಾಕ್ ಹೋದರು. ನಮ್ಮವರು ಅಂತ ನಮಗೆ ಯಾರೂ ಇಲ್ಲ. ಅಕ್ಕನ ಫ್ರೆಂಡ್ ಒಬ್ಬರು ಇಲ್ಲಿ ಮನೆ ಬಾಡಿಗೆಗೆ ಇದೆ ಅಂತ ಹೇಳಿದರು, ಹುಡ್ಕೊಂಡು ಬಂದ್ವಿ. ಅಷ್ಟರಲ್ಲಿ ಇಷ್ಟೆಲ್ಲ ರಾದಂತ ಆಯಿತು. ಪುಟ್ಟದಾಗಿ ಅವರಿಗೆ ಹೇಳಿದಾಗ ಕಷ್ಟವನ್ನು ಹೇಳಿದಳು. ಯಾರು ಒಬ್ಬರು ಹೊರಗಿನವರಿಗೆ ಪೂರ್ತಿಯಾಗಿ ವಿವರಿಸಲು ಅವಳ ಮನ ಸಮ್ಮತಿಸಲಿಲ್ಲ. ಓಹೋ, ಸಾರಿ ಡಿಯರ್ ಗರ್ಲ್ಸ್, ಬಟ್ ನೀವು ಹೋಗ್ತಾ ಇರೋ ದಾರಿ ತುಂಬಾ ಚೆನ್ನಾಗಿದೆ. ಯಾವುದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಹೇಳಿದ್ರು ಅಂತ ಇಬ್ಬರಿಗೂ ಅರ್ಥವಾಗಲಿಲ್ಲ. ಮಾತನ್ನು ಮುಂದುವರಿಸುತ್ತಾ, ನೀವು ಹೋಗಬೇಕಾಗಿರೋ ಅಡ್ರೆಸ್ ನನಗೆ ಗೊತ್ತಿರೋದೇ, ಬನ್ನಿ ಎಂದವರು ಅವರ ಜೊತೆಗೆ ಸಣ್ಣದಾಗಿ ಜಾಗಿಂಗ್ ಮಾಡುತ್ತಾ ತುಸು ದೂರ ಸಾಗಿದರು.
ಎದುರಾದ ದೊಡ್ಡದಾದ ಮನೆಯ ಮುಂದೆ ಭಾಗ್ಯ ನಿಂತಿದ್ದಳು. ಐಶು ನೋಡಿದೊಡನೆ ಓಡಿ ಬಂದು, ಎಷ್ಟೊತ್ತಿನಿಂದ ಕಾಯ್ತಾ ಇದ್ದೀನಿ, ಬೇಗ. ಅವರ ಜೊತೆ ಬಂದಿದ್ದವರನ್ನು ನೋಡಿ ಅರ್ಧಕ್ಕೆ ಮಾತು ನಿಲ್ಲಿಸಿದಳು. ಕಣ್ಮುಚ್ಚಿ ಆಶ್ವಾಸನೆ ನೀಡಿದವರು ಅಲ್ಲಿಂದ ಸರಿದು ಹೋದರು ಆ ದೊಡ್ಡ ಮನೆ ಒಳಗೆ. ಭಾಗ್ಯ ಅಂದರೆ ನೀವೇನಾ? ಸೋನು ಅನುಮಾನದಲ್ಲಿ ಕೇಳಿದಳು. ಐಶು ಮಾತ್ರ ಈಗಲೂ ಮೌನಿ. ನಾನೇ ಭಾಗ್ಯ. ಯಾಕೆ ಬರೋಕೆ ಇಷ್ಟೊತ್ತಾಯಿತು ಎಂದವಳ ಮಾತಿಗೆ ನಡೆದಿದ್ದನ್ನೆಲ್ಲ ವಿವರಿಸಿದಳು ಸೋನು. ಯಾವನೋ ಅವನು, ಸಿಗ್ಲಿ ನನ್ನ ಕೈಗೆ. ದುಷ್ಟ, ಹೆಣ್ಣು ಮಕ್ಕಳು ಓಡಾಡೋ ಹಾಗೂ ಇಲ್ಲ. ನನಗಾದರೂ ಫೋನ್ ಮಾಡಬಾರ್ದಿತ್ತಾ? ಏನು ದಡ್ರು ಇದ್ದೀರಾ ಅಕ್ಕ ತಂಗಿ ಇಬ್ಬರು. ಸರಿ ಬನ್ನಿ, ಮೊದಲು ಮನೆಗೆ ಹೋಗೋಣ ಎಂದು ಐಶು ಕೈಯಿಂದ ಲಗೇಜ್ ತೆಗೆದುಕೊಂಡಳು. ಅಕ್ಕ, ಓನರ್ ಹೇಗೆ? ಜನ ಒಳ್ಳೆಯವರೇ ತಾನೆ? ಏನು ಕಿರಿಕಿರೋದಿಲ್ಲ ಅಲ್ವಾ? ಚಿಂತಿಸುತ್ತಲೇ ಕೇಳುತ್ತಾ ನಡೆಯುತ್ತಿದ್ದ ಸೋನು ಮಾತಿಗೆ ನಕ್ಕ ಭಾಗ್ಯ, ಜನ ಏನೋ ತುಂಬಾ ಒಳ್ಳೆಯವರು. ಎಷ್ಟು ಒಳ್ಳೆಯವರು ಅಂತ ನಿಮಗೆ ಈಗಲೇ ಗೊತ್ತಾಗಿರುತ್ತೆ, ಬನ್ನಿ ಎಂದು ಅದೇ ದೊಡ್ಡ ಮನೆಯ ಒಳಗೆ ಕರೆದುಕೊಂಡು ಹೋದಳು. ಮನೆಯ ಹಾಲ್ನಲ್ಲಿ ಅಂದಿನ ದಿನದ ಪೇಪರ್ ಓದುತ್ತಾ ಕುಳಿತಿದ್ದರು. ಆ ದೊಡ್ಡ ಮನೆಯಲ್ಲಿ ಬೇರೆ ಯಾರೂ ಇದ್ದಂತೆ ಕಾಣಲಿಲ್ಲ. ಮೇಡಮ್ ನೋಡಿ, ಇವರೇ ನಿಮ್ಮ ಗೆಸ್ಟ್ ಹೌಸ್ಗೆ ಬಾಡಿಗೆಗೆ ಬಂದಿರೋದು ಎಂದು ಭಾಗ್ಯ ಸಣ್ಣದಾಗಿ ನಗುತ್ತಾ ಅವರಿಗೆ ಕಣ್ಣೊಡೆದರೆ, ಆ ಮನೆ ಓನರ್ ಗಟ್ಟಿಯಾಗಿ ಗಂಭೀರವಾಗಿ ನಟಿಸುತ್ತಾ, ಹಾ ಗೊತ್ತಿದೆ, ನಮ್ಮನೆ ಹಿಂದೆ ಇರೋ ಮನೆ ನಿಮಗೆ ಬಾಡಿಗೆಗೆ ಕೊಡ್ತಾ ಇರೋದು. ಇಬ್ಬರೇ ಹೆಣ್ಣು ಮಕ್ಕಳು, ನಿಮ್ಮ ಹುಷಾರಲ್ಲಿ ನೀವಿರಬೇಕು, ಗೊತ್ತಾಯ್ತಾ? ಏನು ಸ್ವಲ್ಪ ಕಷ್ಟದಲ್ಲಿದ್ದೀರಾ ಅಂತ ಭಾಗ್ಯ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಬಾಡಿಗೆ ಮತ್ತು ಅಡ್ವಾನ್ಸ್ ಎರಡು ಕಡಿಮೆ ಮಾಡಿದ್ದೇನೆ. ಅಡ್ವಾನ್ಸ್ ಇವಾಗಲೇ ಭಾಗ್ಯ ಕೊಟ್ಟಿದ್ದಾಳೆ, ಇನ್ನು ಬಾಡಿಗೆ ಸರಿಯಾಗಿ ಕೊಟ್ಟು ಬಿಡಬೇಕು, ಏನು ಗೊತ್ತಾಯ್ತಾ ಎಂದವರ ಮಾತಿಗೆ ಅಚ್ಚರಿಪಟ್ಟರು ಅಕ್ಕ ತಂಗಿ ಇಬ್ಬರು. ಇವರ ಮನೆಗೆ ನಾವು ಬಾಡಿಗೆಗೆ ಬಂದಿರುವುದು ಈಗಲೂ ಅವರಿಗೆ ನಂಬಲಾಗುತ್ತಿಲ್ಲ. ಅವರಿಗೊಂದು ಮುಖಭಾವ ನೋಡಿಯೇ ತಿಳಿದುಕೊಂಡವರು, ನಾನು ಅದೇ ರೋಡಲ್ಲಿ ಡೈಲಿ ಜಾಗಿಂಗ್ ಹೋಗೋದು. ನೀವಿಬ್ಬರು ಆಟೋ ಡ್ರೈವರ್ ಹತ್ತಿರ ಮಾತಾಡ್ತಾ ಇರಬೇಕಾದ್ರೆ ಅಲ್ಲೇ ನಿಂತಿದ್ದೆ ನಾನು. ನೀವು ಏನು ಮಾಡ್ತೀರಾ ಅಂತ ನೋಡಬೇಕಿತ್ತಲ್ಲ. ನಾನಂದುಕೊಂಡಿದ್ದಕ್ಕಿಂತ ಸ್ಟ್ರಾಂಗ್ ಆಗಿ ರಿಯಾಕ್ಟ್ ಮಾಡಿದ್ರಿ, ಗುಡ್. ಈಗ ನಿಮಗಿದ್ದ ಕನ್ಫ್ಯೂಷನ್ಗಳೆಲ್ಲ ಮುಗ್ದಿದ್ರೆ ಮನೆಗೆ ಹೋಗಿ ರೆಸ್ಟ್ ಮಾಡಿ ಎಂದವರು ಕುಡಿದಿದ್ದ ಕಾಫಿ ಕಪ್ ಎತ್ತಿಕೊಂಡು ಅಡುಗೆ ಮನೆ ಕಡೆಗೆ ನಡೆದರು. ಭಾಗ್ಯ ನಗುಬೀರಿ ಇಬ್ಬರನ್ನು ಅಲ್ಲಿಂದ ಕರೆದುಕೊಂಡು ಆ ಮನೆ ಹಿಂದೆ ಇದ್ದ ಪುಟ್ಟ ಗೆಸ್ಟ್ ಹೌಸ್ಗೆ ಬಂದಳು. ಅಕ್ಕ, ಇದೇನಿದು ಪುಟ್ಟ ಗೆಸ್ಟ್ ಹೌಸ್ ಅಂತೀರಾ? ನೋಡಿದರೆ ಇಷ್ಟು ದೊಡ್ಡದಿದೆ. ಇಷ್ಟು ದೊಡ್ಡ ಮನೆಗೆ ಬಾಡಿಗೆ ಕೊಟ್ಟು ಆಗೋದಿಲ್ಲ. ಮತ್ತೆ ನಮ್ಮಿಬ್ಬರಿಗೆ ತುಂಬ ದೊಡ್ಡದಾಗಿ ಆಗೋಯ್ತು ಈ ಮನೆ. ಮನೆಯ ಒಳಾಂಗಣದಲ್ಲಿ ನೀ ಸುತ್ತುತ್ತಾ ಕಣ್ಣು ಅಗಲಿಸಿ ಕೇಳಿದಳು ಸೋನು. ಎಷ್ಟೇ ಪುಟ್ಟದಾದರೂ ಏನು ಕೆಟ್ಟದಾದರೂ ನೀವು ಎಲ್ಲಿ ಬಂದು ಸೇರಬೇಕು ಅಲ್ಲೇ ಸೇರಿದ್ದೀರಾ. ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ಅಲ್ವಾ ಮೇಡಮ್ ಹತ್ರ, ಅವರು ಬಾಡಿಗೆನ ಕಡಿಮೆ ಹೇಳಿದ್ದಾರಲ್ಲ, 5,000 ಕೊಟ್ಟರೆ ಸಾಕು ಅಲ್ವಾ? ಈಗ ಇಬ್ಬರು ರೆಸ್ಟ್ ಮಾಡಿ, ಇವತ್ತು ಕಾಲೇಜು ಕೆಲಸ ಯಾವುದು ಬೇಡ, ನಾನೇ ಊಟ ತಿಂಡಿ ತಗೊಂಡು ಬರ್ತೀನಿ ಮನೆಗೆ ಹೋಗಿ. ವಾಶ್ರೂಮ್ ಅಲ್ಲಿದೆ ನೋಡಿ, ಫ್ರೆಶ್ ಅಪ್ ಆಗಿ ನಾನು ರೆಡಿಯಾಗಿ ತಿಂಡಿ ತಗೊಂಡು ಬರ್ತೀನಿ. ಸರ್ ಹತ್ರ ನಿನ್ನ ಲೀವ್ ಬಗ್ಗೆ ನಾನು ಹೇಳ್ತೀನಿ, ಓಕೆನಾ ಐಶು ಎಂದ ಭಾಗ್ಯಳ ಮಾತಿಗೆ ಏನನ್ನು ಉತ್ತರಿಸದೆ ಕುಳಿತವಳ ಮತ್ತೆ ಕರೆದಾಗ ಎಚ್ಚೆತ್ತು ಸರಿ ಭಾಗ್ಯ ಎಂದು ಅದೇ ನೆಲದ ಮೇಲೆ ಮುದುರಿ ಮಲಗಿಬಿಟ್ಟಳು.
ಆಯಾಸ ಅವಳ ದೇಹಕ್ಕೂ ಮನಸ್ಸಿಗೂ ಅರಿವಾಗದೆ ಹೋಯಿತು. ಭಾಗ್ಯಗೆ ಆದಷ್ಟು ಬೇಗ ಇದಕ್ಕೆಲ್ಲ ಒಂದು ಇತಿಶ್ರೀ ಆಡಬೇಕು ಎಂದು ಯೋಚಿಸಿದವಳು ಅಲ್ಲಿಂದ ಹೊರಬಿದ್ದಳು. ಭಾಗ್ಯ ರೆಡಿಯಾಗಿ ಇಬ್ಬರಿಗೂ ಕಾಫಿ ತಿಂಡಿ ತಂದು ಬಲವಂತವಾಗಿ ತಿನ್ನಿಸಿ ಆಫೀಸ್ನ ದಾರಿ ಹಿಡಿದರೆ ಅದು ಇದು ಮಾತನಾಡುತ್ತಾ ಐಶ್ವರ್ಯಾಳನ್ನು ಸ್ವಲ್ಪ ಡೈವರ್ಟ್ ಮಾಡಿದ ಸೋನು ಓದುವುದಕ್ಕೆ ಕುಳಿತರೆ ಐಶು ಮಲಗಿಬಿಟ್ಟಳು. ಆ ದಿನ ವಿರಾಟ್ ಐಶು ಇಬ್ಬರು ಆಫೀಸ್ಗೆ ಹೋಗಿರಲಿಲ್ಲ. ಇದೆಲ್ಲವನ್ನು ನಿಭಾಯಿಸಿದ ಕೀರ್ತಿ ರಾಕೇಶ್ ಮತ್ತು ಭಾಗ್ಯಗೆ ಸಿಕ್ಕರೆ ಇದರ ಮುಖ್ಯ ಸೂತ್ರಧಾರಿಯಾಗಿ ಇದೆಲ್ಲವನ್ನು ಮಾಡಿಸಿದ್ದು ಮಾತ್ರ ಸುಧಾರಾಣಿಯವರು. ವಿರಾಟ್ನ ಏಕಮಾತ್ರ ಜೀವಾಳವಾದ ತಾಯಿ ಸುಧಾರಾಣಿ. ಹೊಸ ಮನೆಯಲ್ಲಿ ಮೊದಲ ದಿನ ಬೆಳಗು ಐಶ್ವರ್ಯಾಳಿಗೆ. ಇಂದಿನ ದಿನ ಆಫೀಸ್ ಹೋಗದೆ ಯಾವ ಕೆಲಸವನ್ನು ಮಾಡದೆ ಮಲಗಿಯೇ ಕಾಲ ಕಳೆದಿದ್ದಳು ಅವಳು. ಅವರ ದೊಡ್ಡಮ್ಮನಿಂದ ಉಡುಗೊರೆಯಾಗಿ ಸಿಕ್ಕ ಏಟುಗಳನ್ನು ಸಹಿಸುವುದು ಅವಳಂಥ ಸೂಕ್ಷ್ಮ ಜೀವಿಗೆ ಬಹು ಕಷ್ಟವಾಗಿ ಏರ್ಪಟ್ಟಿತು. ಸೋನು ಅವಳ ಒದ್ದಾಡುವಿಕೆ ನೋವನ್ನು ನೋಡಲಾಗದೆ ಆಸ್ಪತ್ರೆಗಾದರೂ ಹೋಗುವ ಎಂದರೆ ಕೈಯಲ್ಲಿ ನಯಾಪೈಸೆ ಇಲ್ಲ. ಬೀದಿಯಲ್ಲಿ ನಿಂತು ಈಗಾಗಲೇ ಸಾಕಷ್ಟು ಅನುಭವಿಸಿದ್ದಾಯಿತು. ಈ ನೋವಲ್ಲೇ ಸತ್ತರೂ ಸರಿ, ತಾನಂತೂ ಹೊರ ಹೋಗಲಾರೆ. ಅವಳಿಗವಳೆ ಮನದಲ್ಲಿ ಶಪಥಗೈದು ಬಿಟ್ಟಿದ್ದಳು. ಆ ದಿನದ ಮಧ್ಯಾಹ್ನದ ಊಟವೂ ಕೂಡ ಸುಧಾರಾಣಿಯವರ ಮನೆಯಿಂದಲೇ ಬಂದಿತು. ನಿರಾಕರಿಸಬೇಕೆಂದುಕೊಂಡರೂ ಪರಿಸ್ಥಿತಿ ಮತ್ತು ಅವರ ಸ್ಥಿತಿ ಎರಡು ಜೊತೆಗೆ ಹಸಿದ ಹೊಟ್ಟೆ ಕೇಳಬೇಕಲ್ಲ. ಇಲ್ಲಿ ಎಲ್ಲರೂ ಎಲ್ಲವನ್ನು ಮಾಡಲು ಕಾರಣ ತುತ್ತು ಅನ್ನಕ್ಕಾಗಿ ಅಲ್ಲವೇ? ಜನರನ್ನು ನಿರಾಕರಿಸಬಹುದು, ನಿರ್ಲಕ್ಷಿಸಬಹುದು, ಅನ್ನವನ್ನಲ್ಲ. ಅವಳ ತಾಯಿಯ ಮಾತದು. ಸತ್ಯಕ್ಕೆ ದೇವತೆ ಅಮ್ಮ, ಆ ಸತ್ಯದ ಕಾವಲುಗಾರ ಸಾಹುಕಾರ ಅಪ್ಪ ಎಂದು ನಂಬಿದವಳು ಎಂದೆಂದಿಗೂ ಅವರ ಮಾತುಗಳನ್ನು ತೆಗೆದುಹಾಕುವುದಿಲ್ಲ. ಹಿಂದಿನ ದಿನ ಬಿದ್ದ ಏಟುಗಳಿಗೆ ಅವಳ ನರಳಾಟದ ನೋವಿಗೆ ಜ್ವರ ಬಂದಿದೆ ಹುಡುಗಿಗೆ. ಆ ಮನೆಯಲ್ಲಿನ ಮೊದಲ ಬೆಳಿಗ್ಗೆ ನೋವು ಬಾಧಿಸಿತು ಅವಳಿಗೆ. ಮಲಗಿದ್ದಲ್ಲಿ ಮಲಗಿದ್ದ ತನ್ನಕ್ಕನನ್ನು ಎಚ್ಚರಿಸಲು ಹೋಗಿ ಜ್ವರದ ವಿಷಯ ತಿಳಿದು ಗಟ್ಟಿ ಹುಡುಗಿ ಸೌಂದರ್ಯ ನಡುಗಿದ್ದು ನಿಜ. ತಾಯಿಯು ಹೀಗೆ ಜ್ವರವೆಂದು ಹೇಳಿ ಹೇಳಿ ಒಂದು ಮಾತು ತಮ್ಮನ್ನು ಕೇಳದೆ ತೊರೆದು ಹೋದರಲ್ಲ, ಆ ಭಯವಿನ್ನೂ ಅವಳ ಹೃದಯವನ್ನೇ ತೊರೆದಿರಲಿಲ್ಲ. ಐಶ್ವರ್ಯಾಳ ಫೋನು ತಡಕಾಡಿ ಭಾಗ್ಯಾಗೆ ಕರೆ ಮಾಡಿದಳು. ಹಲೋ ಅಕ್ಕ, ನಾನು ಸೋನು ಮಾತಾಡ್ತಾ ಇದ್ದೀನಿ. ಮಾತು ಕೇಳಿ ಏನು ಊಹಿಸಿದ ಭಾಗ್ಯ, ಆ ಹೇಳು ಸೋನು, ಏನಾಯ್ತು, ಯಾಕೆ ಇಷ್ಟು ಗಾಬರಿಯಲ್ಲಿ ಇದೆಯಾ ಎಂದವಳು ಬೇರೆ ಯಾವುದೋ ಉತ್ತರವನ್ನು ನಿರ್ಲಕ್ಷಿಸುವ ದಾರಿಯಲ್ಲಿದ್ದಳು. ಅಕ್ಕ ಪ್ಲೀಸ್ ಏನು ಅನ್ಕೊಂಬೇಡಿ, ಐಶುಗೆ ತುಂಬಾನೇ ಹುಷಾರಿಲ್ಲ, ಜ್ವರ ಬಂದಿದೆ, ಬೇಗ ಬನ್ನಿ ಪ್ಲೀಸ್, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ. ನಿನ್ನೆನೆ ಹೋಗೋಣ ಅಂತ ಹೇಳಿದರೆ ನಾನು ಬರೋದಿಲ್ಲ ಅಂತ ಒಂದೇ ಸಮ ಹಠ ಮಾಡಿದ್ಲು. ನನಗೆ ಯಾಕೋ ತುಂಬ ಭಯ ಆಗ್ತಾ ಇದೆ, ಬೇಗ ಬನ್ನಿ ಎಂದು ಐಶು ಮುಟ್ಟುತ್ತಾ ಕೊನೆಗೆ ಹತ್ತೆ ಬಿಟ್ಟಳು. ಸೋನು, ಸಮಾಧಾನ ಮಾಡ್ಕೊ, ಯಾಕಷ್ಟು ಭಯ ಪಡ್ತಾ ಇದ್ದೀಯಾ, ಏನೂ ಆಗೋದಿಲ್ಲ, ನಾನು ಈಗಲೇ ಬರ್ತೀನಿ, ಅಳಬೇಡ ಆಯ್ತಾ ಎಂದು ಸಮಾಧಾನಿಸಿದ ಭಾಗ್ಯ ಮಾತಿಗೆ, ಅಯ್ಯೋ ಅಕ್ಕ, ಅವಳು ಅನ್ಕಾನ್ಷಿಯನ್ಸ್ ಆಗಿದ್ದಾಳೆ ಅಕ್ಕ, ಮೇಲೆ ಹೇಳ್ತಾ ಇಲ್ಲ, ಅದಕ್ಕೆ ನನಗೆ ತುಂಬ ಭಯ ಆಗ್ತಾ ಇರೋದು. ಅವತ್ತು ನಮ್ಮ ಅಮ್ಮ ಕೂಡ ಹೀಗೆ ಜ್ವರ ಅಂತ ಹೇಳಿ ನಮ್ಮಿಬ್ಬರನ್ನೇ ಬಿಟ್ಟು ಹೋಗ್ಬಿಟ್ಲು.
ಆಗ ಆದರೂ ಐಶುಗೋಸ್ಕರ ನಾನು, ನನಗೋಸ್ಕರ ಅವಳಿದ್ಲು. ಆದರೆ ಈಗ ಅವಳು ಇಲ್ಲ ಅಂದರೆ ನನಗೆ ಯಾರಿದ್ದಾರೆ? ಪ್ಲೀಸ್, ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಬನ್ನಿ. ಈ ಸಿಚುವೇಶನ್ನಲ್ಲಿ ನನಗೆ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಗೊತ್ತಾಗ್ತಿಲ್ಲ, ಬೇಗ ಬನ್ನಿ ಪ್ಲೀಸ್. ಒಂದೇ ಸಮನೆ ಫೋನಿನಲ್ಲಿ ರೋಧಿಸುತ್ತಿದ್ದಳು ಸೋನು. ಭಾಗ್ಯ ಜೊತೆ ಮೊದಮೊದಲಿಗೆ ಫೋನ್ನಲ್ಲಿ ಮಾತನಾಡುತ್ತಲೇ ಐಶುನ ಎಚ್ಚರಿಸುತ್ತಿದ್ದಳು. ಅವಳು ಎಚ್ಚರಗೊಳ್ಳದಿದ್ದಕ್ಕೆ ಅವಳಿಗೆ ಅರ್ಥವಾಗಿದ್ದು ಅವಳಿಗೆ ಪ್ರಜ್ಞೆ ಇಲ್ಲ ಎಂಬುದು. ಹೋ ಗಾಡ್, ನಾನು ಈಗಲೇ ಬರ್ತೀನಿ ಎಂದು ಒಂದೇ ಉಸಿರಿಗೆ ಹೇಳಿ ಕರೆ ತುಂಡರಿಸಿ ಭಾಗ್ಯಗೂ ಅವಳು ಅಮ್ಮನನ್ನು ಕಳೆದುಕೊಂಡೆ ಎಂದು ಹೇಳಿದ ಮಾತಿನಲ್ಲಿದ್ದ ನೋವು ಗ್ರಹಿಕೆಗೆ ಬಂದಿತು. ಭಾಗ್ಯ ಬರುವ ಹೊತ್ತಿಗೆ ಐಶು ಮುಂದೆ ಕುಳಿತು ಕಣ್ಣೀರು ಸುರಿಸುತ್ತಿದ್ದಳು ಸೋನು. ಐಶು, ಐಶು, ಇಲ್ಲಿ ನೋಡೆ, ನಾನು ಭಾಗ್ಯ ಬಂದಿದ್ದೀನಿ ಕಣೆ, ಬಿಡು ಎಂದು ಎಚ್ಚರಿಸಲು ಪ್ರಯತ್ನಪಟ್ಟರು ಅವಳು ಏಳದೇ ಇದ್ದಾಗ ಭಾಗ್ಯ ಆತಂಕ ಸುತ್ತುವರೆದಿತ್ತು. ತನ್ನ ಫೋನಿಂದ ಕರೆ ಮಾಡಿದವಳೇ, ರಾಕಿ ಕಮ್ ಫಾಸ್ಟ್, ಅವಳು ಅನ್ಕಾನ್ಷಿಯಸ್ ಆಗಿದ್ದಾಳೆ, ಹಾಸ್ಪಿಟಲ್ಗೆ ಹೋಗಬೇಕು, ಬೇಗ ಬಾ ಒಳಗೆ ಎಂದು ಒಂದೇ ಉಸಿರಿನಲ್ಲಿ ಹೇಳಿ ಮುಗಿಸಿದವಳು ಬರುವಾಗಲೇ ಕರೆದುಕೊಂಡು ಬಂದು ಹೊರಗೆ ನಿಲ್ಲಿಸಿದ ರಾಕೇಶ್ನನ್ನು ಒಳಗೆ ಬರಲು ಕರೆದಿದ್ದಳು. ಬಾಗಿ ಎಂದು ಒಳಬಂದ ರಾಕೇಶ್ ಮಾತಿಗೆ ರಾಕಿ, ಜ್ವರ ತುಂಬ ಜಾಸ್ತಿ ಇದೆ, ಬೇಗ ಹಾಸ್ಪಿಟಲ್ಗೆ ಹೋಗಬೇಕು, ಎಲ್ಪ್ ಮಾಡು ಎಂದು ಐಶ್ವರ್ಯಳನ್ನು ಎತ್ತಿಕೊಳ್ಳುವುದಕ್ಕೆ ಸಹಾಯ ಕೇಳಿದಳು. ಭಾಗ್ಯ, ಅವಳು ನನ್ನ ಸ್ವಂತ ತಂಗಿ ಇದ್ದಾಗೆ, ಬಾ ಈ ಕಡೆ, ನೀನು ಕಾರ್ ತೆಗಿ ಹೋಗು, ನಾನು ಕರ್ಕೊಂಡು ಬರ್ತೀನಿ ಎಂದು ಹೇಳಿದವನ ಮಾತಿಗೆ ಸರಿ ಎಂದು ತಲೆ ಆಡಿಸಿ ಅವನ ಕೈಯಿಂದ ಕಾರ್ ಕೀ ಪಡೆದು ಹೊರಗೋಡಿದಳು. ರಾಕೇಶ್ ಮಗುವನ್ನು ಎತ್ತಿಕೊಳ್ಳುವಂತೆ ಬಹಳವೇ ನಾಜೂಕಾಗಿ ಐಶ್ವರ್ಯಳನ್ನು ಎತ್ತಿಕೊಂಡು ಹೊರನಡೆದ. ಸೋನು ಕೂಡ ಅವನ ಹಿಂದೆ ಓಡಿದಳು. ಕಾರ್ನಲ್ಲಿ ಐಶ್ವರ್ಯಳನ್ನು ಮಲಗಿಸಿದವನು ಅವಳ ಪಕ್ಕದಲ್ಲಿ ಕುಳಿತು ಅವಳನ್ನು ಮಡಿಲಿಗೆ ಎಳೆದುಕೊಂಡರೆ ಸೋನು ಮತ್ತೊಂದು ಬದಿಗೆ ಕುಳಿತಳು. ಭಾಗ್ಯ ವೇಗವಾಗಿ ಆಸ್ಪತ್ರೆ ಕಡೆಗೆ ಕಾರು ತಿರುಗಿಸಿದಳು. ಮನೆಯ ಬಾಗಿಲನ್ನು ಅರ್ಧಕ್ಕೆ ತೆರೆದು ಹೊರಟು ಹೋದರೆಲ್ಲರೂ. ಇತ್ತ ಸ್ನಾನ ಮುಗಿಸಿ ಹೊರಬಂದ ವಿರಾಟ್ನ ಫೋನ್ ಒಂದೇ ಸಮನೆ ಬಡಿದುಕೊಳ್ಳುತ್ತಿತ್ತು. ನೋಡಿದರೆ ಅವನಿ. ಇಷ್ಟು ಬೆಳಿಗ್ಗೆ ಫೋನ್ ಯಾಕೆ ಮಾಡುತ್ತಿದ್ದಾಳೆ ಎಂದು ಯೋಚಿಸುತ್ತಲೇ ತೆಗೆದವನು ಕಿವಿಗಿಟ್ಟುಕೊಳ್ಳುತ್ತಾ ತನ್ನ ಒದ್ದೆ ಕೂದಲನ್ನು ಒರೆಸುತ್ತಾ ಬಾಲ್ಕನಿಗೆ ಬಂದನು. ಆಗ ಕಂಡಿತು ಅರೆತೆರೆದ ಮನೆಯ ಬಾಗಿಲು. ಕೊಂಚ ಕುತೂಹಲ ತೋರಿಸಿ ನೋಡಿದಾಗ ಅನಿಸಿತು, ಯಾರೂ ಇಲ್ಲವೇನೋ ಅಲ್ಲಿ ಇಂದು. ಅವನಿಯ ಜೊತೆ ಮಾತನಾಡುತ್ತಲೇ ತನ್ನ ಬಟ್ಟೆಗಳನ್ನು ತೊಟ್ಟವನು ತನ್ನ ಅಮ್ಮನನ್ನು ಇದರ ಬಗ್ಗೆ ವಿಚಾರಿಸಲು ಕೆಳಗೆ ಇಳಿದು ಸುಧಾರಾಣಿಯವರ ಬಳಿ ಬೇಕಾದಷ್ಟು ಮನೆಗಳು ಬಾಡಿಗೆಗಿದ್ದರೂ ಅವನು ನೋಡಬೇಕು ಕೇಳಬೇಕು ಎಂದೇ ಅಲ್ಲವೇ ಹಿಂದೆ ಇದ್ದ ಪುಟ್ಟ ಗೆಸ್ಟ್ ಹೌಸನ್ನು ಬಾಡಿಗೆಗೆ ಕೊಟ್ಟಿರುವುದು. ಅದೆಲ್ಲ ಹುಡುಗನಿಗೆ ಗೊತ್ತಾಗಬೇಕು. ಸೀದಾ ವಿಚಾರಣೆಗಿಳಿದಿದ್ದ. ಅಮ್ಮ, ಅಮ್ಮ ಎಲ್ಲಿದ್ದೀಯಾ? ಅವರ ರೂಮನ್ನು ಹುಡುಕುತ್ತಾ ಕೆಳಗೆ ಇಳಿದವನ ಮಾತಿಗೆ ನಾನು ಇಲ್ಲಿದ್ದೀನಿ ಬಾರೋ ಎಂದವರು ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದರು. ಅಡುಗೆ ಮನೆ ಹತ್ತಿರ ಬಂದು ನೋಡಿದವನು, ಇದನ್ನೆಲ್ಲ ಮಾಡು ಅಂತ ಯಾರು ಹೇಳಿದ್ದು ನಿನಗೆ? ಇದನ್ನ ಮಾಡೋದಿಕ್ಕೆ ಅಂತಾನೆ ಕೆಲಸ ಕೊಟ್ಟು ದುಡ್ಡು ಕೊಡುವುದು ಕೆಲಸದವರಿಗೆ. ಎಷ್ಟು ಹೇಳಿದ್ರೂ ಮಾಡೋದನ್ನೇ ಮಾಡ್ತೀಯ ಯಾವಾಗಲೂ ಎಂದು ಬೈಯುತ್ತಾ ಡೈನಿಂಗ್ ಟೇಬಲ್ ಮೇಲೆ ಕುಳಿತ.
ನನಗೂ ಅಷ್ಟೆ, ನಿನಗೆ ಹೇಳಿದ್ದನ್ನು ಹೇಳಿ ಹೇಳಿ ಸಾಕಾಗಿ ಹೋಗಿದೆ. ಆ ಆಫೀಸ್, ಈ ಹುಡುಗಿಯರು, ಫ್ರೆಂಡ್ಶಿಪ್ ಬಿಟ್ಟು ಯಾವುದಾದರೂ ಬೇರೆ ಕೆಲಸ ಆದರೂ ಮಾಡು. ಅವಾಗಲಾದರೂ ನಿನಗೊಂದು ಮದುವೆಯಾಗಿ ನನ್ನ ಕೈಗೊಂದು ಮೊಮ್ಮಗುನ ಕೊಡು, ನೆಮ್ಮದಿಯಿಂದ ಆಡಿಸಿಕೊಂಡು ಇರ್ತೀನಿ. ಯೌವನದಲ್ಲಿದ್ದಾಗ ಏನೇನೆಲ್ಲ ಮಾಡಿದ್ರೂ ಸಾಧಿಸಿದ್ದರೂ ಮುಪ್ಪಾದ ಕಾಲದಲ್ಲಿ ಎಲ್ಲರೂ ಹೃದಯ ಇದನ್ನೇ ಬಯಸೋದು, ತಮ್ಮ ಮಕ್ಕಳು ಮೊಮ್ಮಕ್ಕಳು ಜೊತೆ ಕೊನೆ ಕಾಲದಲ್ಲಿ ಕಳೆಯಬೇಕು ಅಂತ. ಆದರೆ ಅವೆಲ್ಲ ನಿಮ್ಮಂಥ ಮಕ್ಕಳಿಗೆ ಹೇಗೆ ಗೊತ್ತಾಗಬೇಕು? ಅವನು ಕೇಳಿದ್ದಕ್ಕೆ ಇಷ್ಟುದ್ದ ಡೈಲಾಗ್ ಹೇಳಿದವರು ಚಪಾತಿಯನ್ನು ತಂದು ಡೈನಿಂಗ್ ಟೇಬಲ್ನ ಮೇಲೆ ಕುಕ್ಕಿ ತಾವು ಕೂಡ ಮತ್ತೊಂದು ಚೇರ್ ಎಳೆದು ಕುಳಿತರು. ಅದೇಕೋ ವಿರಾಟ್ಗೆ ರಾಕೇಶ್ ಹೇಳಿದ ಮಾತುಗಳೆಲ್ಲ ನೆನಪಾದವು. ಬರೀ ಹುಡುಗಿಯರ ಕೆಲಸ ಮಾಡುವ ಜಾಗದಲ್ಲಿ ತನ್ನ ಹೆಸರು ಹಾಳಾಗಿರುವುದು ಸಾಮಾನ್ಯ ವಿಷಯ ಅವನಿಗೆ. ಅದರಿಂದಾಗಿ ಮದುವೆಗೆ ಹೆಣ್ಣು ಸಿಗುತ್ತಿಲ್ಲ ಎಂಬ ತನ್ನ ತಾಯಿಯ ಪರದಾಟವು ತಿಳಿದಿದೆ. ಆದರೆ ತನ್ನಿಂದಾಗಿ ಬೇರೆ ಹುಡುಗಿಯರ ಹೆಸರುಗಳು ಹಾಳಾಗುತ್ತಿರುವುದು ಅವನು ಹೊಸ ತಲೆನೋವಿನ ಕಾರಣ. ತಾನು ಹುಡುಗ ಸುಳ್ಳೋ ನಿಜವೋ, ತನಗೆಷ್ಟು ಕಳಂಕಗಳು ಬಂದರೂ ತಲೆ ಎತ್ತಿ ತಿರುಗಬಹುದು. ಆದರೆ ಹುಡುಗಿಯರಿಗೆ ಹಾಗಲ್ಲವಲ್ಲ. ಇದೇ ಮನಸ್ಥಿತಿ ಎಲ್ಲರಲ್ಲೂ ಬರಬೇಕಾಗಿರುವುದು. ತಪ್ಪು ತಪ್ಪೆ, ಅದು ಗಂಡಾದರೂ ಸರಿ ಹೆಣ್ಣೆ ಮಾಡಿರಲಿ. ನಾನೊಬ್ಬ ಈಗ ಯೋಚಿಸಿದರೆ ಎಲ್ಲವೂ ಬದಲಾಗಿ ಬಿಡುವುದಾ? ಇಲ್ಲವಲ್ಲ, ಎಲ್ಲರ ಮನಸ್ಥಿತಿಗಳೇ ಹೀಗೆ ಎಂದು ಯೋಚಿಸುತ್ತಾ ಕುಳಿತವನು ಮತ್ತೆ ಸುಧಾರಾಣಿಯವರೇ ಎಚ್ಚರಿಸಿದರು. ಏನೋ ತಟ್ಟೆ ಮುಂದೆ ಕೂತ್ಕೊಂಡು ತಲೆ ಹೋಗುವಂಥದ್ದು ಯೋಚನೆ ಮಾಡ್ತಾ ಇದ್ದೀಯಾ? ನೀನಲ್ಲ, ನಿನ್ನ ತಾಯಿಯಾಗಿದ್ದಕ್ಕೆ ನಾನು ಯೋಚನೆ ಮಾಡಬೇಕಾಗಿದೆ. ಈ ಸಲನೂ ಯಾವುದಾದರೂ ಹುಡುಗಿ ನೋಡ್ತೀನಿ, ಅದಿಲ್ಲ ಇದಿಲ್ಲ ಚೆನ್ನಾಗಿಲ್ಲ ಅಂತ ಯಾವ ರೀಸನ್ ಹೇಳಿ ರಿಜೆಕ್ಟ್ ಮಾಡಲಿ ಅಂತಾನಾ? ಇಲ್ಲ ನಿನ್ನ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಹುಡುಗಿ ಕಡೆಯವರು ರಿಜೆಕ್ಟ್ ಮಾಡಲಿ ಅಂತ ಬೇಡಿಕೊಳ್ಳುತ್ತಾ ಇದ್ದೀಯಾ? ಇನ್ನು ಅದೆಷ್ಟು ದಿನ ಅಂತ ನಾನೊಂದು ಒಂಟಿ ಪಿಶಾಚಿ ಥರ ಜೀವನ ಮಾಡಬೇಕು ಗೊತ್ತಿಲ್ಲ ಎಂದು ಗಂಭೀರವಾಗಿ ಹೇಳಿದವರು ಸಮಯದ ಮೌನದ ನಂತರ, ಹೋಗೋರು ಹೋಗ್ತಾರೆ, ಇರೋರು ಇರ್ತಾರೆ, ಸಾವು ಬದುಕೆ ಜೀವನ ವಿರಾಟ್. ಇದನ್ನು ಹೊರತುಪಡಿಸಿ ಸತ್ಯ ಇನ್ಯಾವುದೂ ಇಲ್ಲ. ಇರುವಷ್ಟು ದಿನ ಬದುಕಿರುವ ಬದುಕಿಗೆ ನ್ಯಾಯ ಕೊಡಿಸುವುದಕ್ಕೆ ನಮ್ಮ ಕೆಲಸ. 45 ವರ್ಷಗಳ ದಾಂಪತ್ಯ ನಮ್ಮದು. ಎಷ್ಟೇಳು? 45 ವರ್ಷಗಳ ದಾಂಪತ್ಯ. ಅಷ್ಟು ವರ್ಷ ಜೊತೆಗಿದ್ದವರನ್ನು ಬಿಟ್ಟು ಬದುಕ್ತಾ ಇದ್ದೀನಿ ನಾನು. ಬರೀ 21 ವರ್ಷಗಳ ಒಡನಾಡಿ ನೀನು. ಒಂದು ನೆನಪಿನಲ್ಲಿಡು ವಿರಾಟ್, ನಾನು ಅತಿಯಾಗಿ ಹಚ್ಚಿಕೊಂಡವರಾಗಲಿ ಪ್ರೀತಿ ಮಾಡಿರುವರಾಗಲಿ ಅವರನ್ನು ಸಾವು ಒಮ್ಮೆ ಭೇಟಿ ಮಾಡಿರುವಾಗ ಅವರಿಲ್ಲದೆ ನಮಗೆ ಬದುಕೋದು ಅಸಾಧ್ಯ ಅನಿಸುವುದು ಕೇವಲ ಆ ಕ್ಷಣದ ಭಾವನೆ ಅಷ್ಟೆ. If just A feeling. ದಿನಗಳು ಕಳೆದ ಮೇಲೆ ನಮಗೂ ಅವರ ನೆನಪುಗಳು ಮಾಸುತ್ತಾ ಬರುತ್ತೆ. ನಮ್ಮ ದಿನನಿತ್ಯದ ಜೀವನಕ್ಕೆ ನಾವು ಹೋಗ್ತೀವಿ ಅಷ್ಟೆ. ಈಗ ನಿನ್ನನ್ನೇ ನೋಡು, ನಿಮ್ಮ ಅಪ್ಪ ಹೋದ ದಿನಗಳಲ್ಲಿ ಹೇಗೆ ಇರ್ತಿದೆ, ಈಗ ಹೇಗಿದ್ದೀಯಾ? ನಾರ್ಮಲ್ ಜೀವನಕ್ಕೆ ಬಂದಿದ್ದೀಯಾ. ಆದರೂ ಎಲ್ಲೋ ಒಂದು ಕೊರಗಿದೆ ಬಿಟ್ಟರೆ ಮತ್ತೇನಿಲ್ಲ ಅಲ್ವಾ? ನನ್ನಲ್ಲೂ ಕೂಡ ಸೇಮ್. ನನಗೂ ಕೂಡ ಇನ್ನು ಬದುಕುವ ದಿನಗಳು ಕೇವಲ ಬೆರಳೆಣಿಕೆ ಅಷ್ಟೇ ಇದೆ. ಅಷ್ಟರಲ್ಲಿ ನಿನಗೂ ಒಂದು ಮದುವೆ ಮಾಡಿ ನಿನ್ನ ಸಂತೋಷನ ಕಣ್ಣು ತುಂಬಿಕೊಳ್ಳಬೇಕೆಂದು ನನ್ನ ಆಸೆ ಕಣೋ ಎಂದು ದೀರ್ಘವಾಗಿ ಮಾತನಾಡಿ ಜೀವನವನ್ನು ಅರ್ಥೈಸಲು ನೋಡಿದವರು ಮೊದಲ ಬಾರಿಗೆ ತಮ್ಮ ಮನದ ಆಸೆಯನ್ನು ಮಗನ ಎದುರಿಗೆ ಹೇಳುತ್ತಿರುವುದು. ಬಹಳವೇ ಗಂಭೀರ ವ್ಯಕ್ತಿತ್ವ ಹೊಂದಿರುವ ಸುಧಾರಣೆ ಎಂದು ಕೂಡ ತಮ್ಮ ಬಲಹೀನತೆಯನ್ನು ಗಂಡನೆದುರಾಗಲಿ ಮಗನೆದುರಾಗಲಿ ತೋರಿಸಿಕೊಂಡವರಲ್ಲ. ಅದೇ ಅವರ ಇಷ್ಟು ವರ್ಷದ ಧೈರ್ಯ ಮತ್ತು ಗಟ್ಟಿ ಜೀವನದ ಅಡಿಪಾಯ. ಅಮ್ಮ, ಯಾಕೆ ಇವತ್ತು ಇಷ್ಟೊಂದು ಎಮೋಷನಲ್ ಆಗಿ ಮಾತಾಡ್ತಿದ್ಯಾ? ನಾನು ನಿನ್ನ ಮಗ, ಯಾವುದೇ ತಪ್ಪು ಕೆಲಸ ಮಾಡೋದಿಲ್ಲ.
ಅಪ್ಪ ಅಮ್ಮ ಹೋದ್ಮೇಲೆ ಲೈಫ್ ಅಂದರೆ ಏನು ಅಂತ ನನಗೆ ರಿಯಲೈಸ್ ಆಗಿದೆ. ಆದರೆ ನಿಜವಾಗ್ಲೂ ನನಗೆ ಯಾಕೋ ಮದುವೆ ಮೇಲೆ ಇಂಟ್ರೆಸ್ಟ್ ಇರಲಿಲ್ಲ, ಈಗಲೂ ಕೂಡ ಇಲ್ಲ. ನಾನು ಯಾವುದೇ ಹುಡುಗಿ ಹತ್ತಿರ ಕೆಟ್ಟದಾಗಿ ನಡ್ಕೊಂಡಿಲ್ಲ ಅಮ್ಮ. ಫ್ರೆಂಡಾಗಿ ಟ್ರೀಟ್ ಮಾಡ್ತೀನಿ, ಫ್ರೆಂಡ್ಲಿಯಾಗಿ ನೋಡ್ತೀನಿ, ನಿನ್ನಷ್ಟೇ ಅವರೆಲ್ಲರನ್ನೂ ಕೂಡ ಗೌರವಿಸ್ತೀನಿ. Women the power of society. ಅವರಿಲ್ಲದೆ ಯಾವುದೇ ಕೆಲಸ ಕೂಡ ಆಗೋದಿಲ್ಲ. ಅದು ನನ್ನ ಆಫೀಸಿನಲ್ಲಿ ಅಂತಲ್ಲ, ಮನೆ ಒಳಗಿರಲಿ ಹೊರಗಿರಲಿ ನಮ್ಮ ಬದುಕಿಗೆ ಬೇಕೇ ಅವರು. ನಾನು ನಿನ್ನಂಥ the best mother, the best wife, the best police officer, at last best life lead ಮಾಡಿದ ಫೈರ್ ವುಮೆನ್ನ ನೋಡಿ ಬೆಳೆದಿದ್ದೀನಿ. ಇಷ್ಟಾದರೂ ಗೌರವ ಪ್ರೀತಿ ಹೆಣ್ಣು ಮಕ್ಕಳ ಮೇಲೆ ಇಲ್ದಿದ್ರೆ ಹೇಗೆ ಅಮ್ಮ? ಅವರು ಎಲ್ಲರೂ ನಮ್ಮ ಅಕ್ಕ ತಂಗಿಯರು ಅಂತ ಅವರ ಜೊತೆಗೆ ಅಷ್ಟು ಸಲುಗೆಯಿಂದ ಪ್ರೀತಿಯಿಂದ ನಡ್ಕೊತೀನಿ ಹೊರತು ಯಾವುದೇ ಕೆಟ್ಟ ಉದ್ದೇಶ ಇರೋದಿಲ್ಲ. ಬಟ್ ಅದೆಲ್ಲ ನೋಡೋದಿಕ್ಕೆ ಕೆಟ್ಟದಾಗಿ ಅನಿಸಿದರೆ ನಾನೇನು ಮಾಡಲಿ? ಇದೆಲ್ಲದರ ಬಗ್ಗೆ ನಾನು ಇಷ್ಟು ದಿನ ಯೋಚನೆ ಕೂಡ ಮಾಡಿಲ್ಲ. ನನ್ನಿಂದ ಹುಡುಗಿಯರ ಹೆಸರು ಇಷ್ಟೆಲ್ಲ ಹಾಳಾಗ್ತಿದೆ ಅಂತ ಅವನಿಗೆ ಹೆಣ್ಣು ಮಕ್ಕಳ ಮೇಲಿದ್ದ ಅಪಾರ ಗೌರವ ಪ್ರೀತಿಯನ್ನು ಮಾತಿನಲ್ಲಿ ಹೇಳಿ ಅಮ್ಮನನ್ನು ಕಣ್ಣಿನಲ್ಲಿ ಮುಗಿಲೆತ್ತರಕ್ಕೆ ಏರಿದವನು ಕೊನೆಗೆ ತನ್ನ ಸಂಕಷ್ಟ ಹೇಳುತ್ತಾ ತಲೆ ಮೇಲೆ ಕೈ ಹೊತ್ತು ಕುಳಿತ. ಸುಧಾರಾಣಿಯವರು ಯಾವಾಗಲೂ ಯೋಚನೆ ಮಾಡಿ ಬಿಟ್ಟಿದ್ದ ವಿಷಯವನ್ನು ಈಗ ಯೋಚನೆ ಮಾಡುತ್ತಿದ್ದಾನೆ. ಮುಕ್ತವಾಗಿ ತನ್ನ ವಿಷಯಗಳನ್ನು ಹಂಚಿಕೊಳ್ಳಲು ಅವನಿಗಾಗಿ ಇದ್ದ ಬೆಸ್ಟ್ ಫ್ರೆಂಡ್ ಎಂದರೆ ಅವನ ಅಪ್ಪ. 3 ವರ್ಷಗಳ ಹಿಂದೆ ಕ್ಯಾನ್ಸರ್ಗೆ ತುತ್ತಾಗಿ ಸಾವನ್ನಪ್ಪಿದ. ಅವರ ಸಾವಿನಿಂದ ಹೊರಬರಲಾಗದೆ ಇನ್ನೂ ಒದ್ದಾಡುತ್ತಿರುವ ಹುಡುಗ ಮೊದಲಿನಿಂದಲೂ ಹೆಚ್ಚಿನ ಸಲಿಗೆ ಪ್ರೀತಿ ಎರಡು ತಂದೆಯ ಮೇಲೆ. ಕೆಲಸದ ಮೇಲೆ ಹೊರಗಿರುವ ತಾಯಿಯ ಮೇಲೆ ಪ್ರೀತಿ ಇದ್ದರೂ ಎಂದಿಗೂ ತಂದೆಯ ಬಳಿ ಹರಟಿದಷ್ಟು ಹರಟಿದವನಲ್ಲ, ಬೆರೆತವನಲ್ಲ, ಮಾತನಾಡಿದವನಲ್ಲ. ಅವರನ್ನು ಕಳೆದುಕೊಂಡ ತೀವ್ರ ದುಃಖ ಅವನನ್ನು ಎಲ್ಲರಿಂದಲೂ ವಿಮುಖ ಮಾಡಿತು. ತಂದೆಯ ಬಿಸಿನೆಸ್ಸನ್ನೇ ಮುಂದುವರಿಸುತ್ತಿದ್ದವನಿಗೆ ಯಾವುದರಲ್ಲೂ ಆಸಕ್ತಿ ಇಲ್ಲದಿದ್ದಾಗ ಚಿಯರ್ ಅಪ್ ಮಾಡಿದವರೆಂದರೆ ಅಲ್ಲಿನ ಹುಡುಗಿಯರೇ. ಹಾಗಾಗಿ ತುಸು ಹೆಚ್ಚೆ ಸಲಿಗೆ ಹೆಣ್ಣು ಮಕ್ಕಳಲ್ಲಿ. ಅದನ್ನೇ ಎಲ್ಲರೂ ತಪ್ಪಾಗಿ ಭಾವಿಸಿರುವುದು ಕಟುಸತ್ಯ. ಇದರ ಮಧ್ಯೆ ಸುಧಾರಾಣಿಯವರು ನಿವೃತ್ತಿ ಹೊಂದಿದರು. ಈಗ ಅವರ ಸಮಯ ಪೂರ್ತಿ ಮಗನಿಗಾಗಿ. ಪ್ರೀತಿಸಿ ಮದುವೆಯಾಗಿ ಅವರ ಮುಂದಿನ ಓದಿಗಾಗಿ ಫ್ಯಾಮಿಲಿ ಪ್ಲಾನಿಂಗ್ ಎಂಬ ಷರತ್ತನ್ನು ವಿಧಿಸಿಕೊಂಡ ದಂಪತಿಗಳಿಗೆ ಮಕ್ಕಳು ಬೇಕು ಎಂದು ಹಂಬಲಿಸುವ ಗಳಿಗೆಯಲ್ಲಿ ಮಕ್ಕಳೇ ಆಗದೇ ಇದ್ದಾಗ ಎಲ್ಲರಂತೆ ದೇವರು ಡಾಕ್ಟರ್ ಮೊರೆ ಹೋಗಿ ಸತತ 10 ವರ್ಷಗಳ ಪ್ರಯತ್ನಗಳ ನಂತರ ಹುಟ್ಟಿದ್ದು ವಿರಾಟ್. ಅವನಿಗೆ ಅವರಿಬ್ಬರಿಂದಲೂ ಆಗುವಷ್ಟು ಸಂಸ್ಕಾರ ನಡೆ ನೀಡಿ ಉತ್ತಮ ಗುಣಗಳನ್ನು ಬೆರೆಸಿ ಬೆಳೆಸಿದ್ದರು. ಒಟ್ಟಿನಲ್ಲಿ ಒಂದು ಸುಖ ಸಂಸಾರ ತಡವಾಗಿ ಆದರೂ ಅವರ ಪಾಲಿಗೆ ಒಲಿದಿತ್ತು. ಸುಧಾರಾಣಿಯವರ ನಿವೃತ್ತಿಯ ಬಳಿಕವೇ ಅವರಿಗೆ ಮಗನಲ್ಲಾದ ಬದಲಾವಣೆಗಳು ಗಮನಕ್ಕೆ ಬಂದದ್ದು. ಇದರ ಬಗ್ಗೆ ಅವನಲ್ಲಿ ಮಾತನಾಡಿದರು. ಮೊದಮೊದಲು ಅಷ್ಟಾಗಿ ಅವನೇನು ಉತ್ತರಿಸುತ್ತಲೂ ಇರಲಿಲ್ಲ, ಅವರ ಬಳಿ ಮಾತನಾಡುತ್ತಲೇ ಇರಲಿಲ್ಲ. ಇದರಿಂದಾಗಿ ತೀವ್ರ ದುಃಖವಾದರೂ ತಡೆದುಕೊಂಡಿದ್ದರು ಸುಧಾರಾಣಿ. ಗಟ್ಟಿಗಿತ್ತಿಯಲ್ಲವೇ, ಎಲ್ಲವನ್ನೂ ಸಂಭಾಳಿಸುವ ಚಾಚುಕ್ಯತೆ ಇದೆ ಅವರಿಗೆ. ಅವನು ಮಂಕಾದಾಗೆಲ್ಲ ಅವನನ್ನು ಮಾತನಾಡಿಸಿ ಅವನ ಒಟ್ಟಿಗೆ ಬೆರೆಯಲು ಪ್ರಯತ್ನಿಸಿ ಒಟ್ಟಾರೆ ವಿರಾಟ್ನನ್ನು ತಕ್ಕಮಟ್ಟಿಗೆ ತಯಾರು ಮಾಡಿದ್ದರು. ಇದಕ್ಕೆ ಅವರಿಗೆ ಸಹಾಯವಾಗಿ ರಾಕೇಶ್ ಕೂಡ ನಿಂತಿದ್ದ.
ಇನ್ನೇನು ಎಲ್ಲ ಸರಿಯಾಯಿತಲ್ಲ, ಮಗನಿಗೊಂದು ಮದುವೆ ಮಾಡಿ ಬಿಡುವ ಎಂಬ ಯೋಚನೆ ಬಂದಿದ್ದೇ ಮಗನಿಗೆ ಹೇಳಿ ಹುಡುಗಿಯ ನೋಡಲು ಕರೆದುಕೊಂಡು ಹೋದವರಿಗೆ ಬಹುದೊಡ್ಡ ಶಾಕ್ ಆದಿತ್ತು. ಅದುವೇ ಹುಡುಗಿಯರ ಕಡೆಗೆ ವಿರಾಟ್ನ ಸ್ನೇಹದ ವರ್ತನೆ ಬಗೆಗೆ ಕೆಟ್ಟ ಕೆಟ್ಟ ಮಾತುಗಳ ಕತೆ ಹುಟ್ಟಿಕೊಂಡಿತು. ಅಂದು ಮಗನ ಬಗ್ಗೆ ಅಷ್ಟು ಕೆಟ್ಟ ಮಾತುಗಳನ್ನು ಕೇಳಲಾಗದೆ ಎಲ್ಲರನ್ನೂ ಬೈದು ಮಗನನ್ನು ಕರೆದುಕೊಂಡು ಬಂದಿದ್ದರು ಸುಧಾರಾಣಿ. ಆದರೂ ಎಲ್ಲಷ್ಟು ಅವನ ಮೇಲಿನ ನಂಬಿಕೆ ಮುರಿದಿರಲಿಲ್ಲ ಅವರಿಗೆ. ಈ ಬಗ್ಗೆ ಮೊಬೈಲಲ್ಲಿ ವಿಚಾರಿಸಿದಾಗಲೂ ಅವನದ್ದು ಒಂದೇ ಉತ್ತರ, ನಾನು ಹೆಣ್ಣು ಮಕ್ಕಳನ್ನು ಗೌರವಿಸ್ತೀನಿ, ನನ್ನ ಫ್ರೆಂಡ್ ಥರ ಟ್ರೀಟ್ ಮಾಡ್ತೀನಿ, ಅಷ್ಟಕ್ಕೆ ಬೇರೆಯವರೆಲ್ಲ ಇಷ್ಟೆಲ್ಲ ಮಾತಾಡಿದರೆ ನಾನು ಯಾಕೆ ತಲೆ ಕೆಡಿಸ್ಕೊಬೇಕು? ನೀನು ಇದನ್ನೆಲ್ಲ ಕೇಳಿ ತಲೆ ಕೆಡಿಸ್ಕೊಳ್ಬೇಡಮ್ಮ, ಜಸ್ಟ್ ಲೀವ್ it. ನಾನು ಮದುವೆ ಆಗದಿದ್ದರೂ ಪರವಾಗಿಲ್ಲ, ನನಗೆ ಅದರ ಅವಶ್ಯಕತೆ ಕೂಡ ಇಲ್ಲ. ಮಾತಾಡೋರು ಮಾತಾಡ್ತಾನೆ ಇರ್ತಾರೆ, ಏನು ಬೇಕಾದರೂ ಮಾತಾಡ್ಕೊಂಡು ಹೋಗಲಿ ಬಿಡು ಎಂದು ಮುಖಕ್ಕೆ ಹೊಡೆದಂತೆ ಉತ್ತರಿಸಿ ಹೋಗಿದ್ದ ಅಂದು. ಆದರೆ ಮಗನ ಭವಿಷ್ಯದ ಬಗ್ಗೆ ಚಿಂತೆ ಇದ್ದಿದ್ದು ಅಲ್ಲವೇ? ಉತ್ತಮ ಪ್ರಜೆಯಾಗಿ, ಉತ್ತಮ ಹೆಂಡತಿಯಾಗಿ, ಉತ್ತಮ ಕರ್ತವ್ಯ ಪಾಲಕರಾಗಿ ಗೆದ್ದವರು ತಾಯಿಯಾಗಿ ಸೋಲುವುದಕ್ಕೆ ಇಷ್ಟಪಡದೆ ಮಗನ ಭವಿಷ್ಯವನ್ನು ಸದೃಢ ನೆಮ್ಮದಿ ಸಂತೋಷದ ಬದುಕಿಗೆ ತಲುಪಿಸಬೇಕು ಎಂಬುವುದೇ ಅವರ ಧ್ಯೇಯವಾಗಿ ಮಾರ್ಪಟ್ಟಿತು. ಕರ್ತವ್ಯ ನಿಭಾಯಿಸುವ ಭರದಲ್ಲಿ ಅಂದು ಕೊಡಲಾದ ತಾಯಿಯ ಪ್ರೀತಿಯನ್ನೆಲ್ಲ ಮಗನಿಗಾಗಿ ಇಂದು ಧಾರೆ ಎರೆಯುತ್ತಿದ್ದಾರೆ ಸುಧಾರಾಣಿ. ಆದರೆ ವಿಭಿನ್ನ ರೀತಿಯಲ್ಲಿ. ತಲೆ ಮೇಲೆ ಕೈ ಹೊತ್ತು ಇನ್ನು ಯೋಚಿಸುತ್ತಲೇ ಕುಳಿತವನು ತಟ್ಟೆಗೆ ಮತ್ತೊಂದು ಚಪಾತಿಯನ್ನು ಹಾಕಿದವರು, ನಿನ್ನ ತಲೆ ಕೊರಿತಾ ಇರೋ ಪ್ರಶ್ನೆಗೆ ನನ್ನತ್ರ ಒಂದು ಸೊಲ್ಯೂಷನ್ ಇದೆ. ಮಗನ ಮುಖಭಾವವನ್ನು ನೋಡಿ ಅರ್ಥೈಸಿಕೊಂಡವರು ಮೇಲುನಕ್ಕು ಒಳಗೊಳಗೆ ತಂತ್ರವನ್ನು ರೂಪಿಸಿ ಬಾಣವನ್ನು ಸರಿಯಾದ ಜಾಗಕ್ಕೆ ತಲುಪಿಸಬೇಕು ಎಂದು ನಿರ್ಧಾರ ಮಾಡಿದವರು ಆದದ್ದಾಗಲಿ ಎಂದು ಅವರ ಯೋಜನೆಯನ್ನು ಕಾರ್ಯರೂಪಕ್ಕೆ ತರುವಲ್ಲಿ ಮಹತ್ತರ ಹೆಜ್ಜೆಯನ್ನು ಇಟ್ಟಿದ್ದರು. ಬೆಳ್ಳಂಬೆಳಗ್ಗೆ ಬೇಸರ ನಟಿಸಿ ಮಗನ ಮನ ಒಲಿಸಿದರು. ಆದೀಗ ಫಲ ಕೊಡುವ ಸಮಯ. ಏನು ಸೊಲ್ಯೂಷನ್ ಇದೆ ಅಮ್ಮ ನಿನ್ನ ಹತ್ರ? ಯಾವುದರ ಬಗ್ಗೆ ಮಾತಾಡ್ತಾ ಇದ್ದೀಯಾ ನೀನು? ತನ್ನ ಯೋಚನೆಗಳನ್ನೆಲ್ಲ ತಾಯಿಗೆ ತಿಳಿಯಿತೆ ಎಂಬಂತೆ ಅವರನ್ನು ಪ್ರಶ್ನಾರ್ಥಕವಾಗಿ ನೋಡುತ್ತಾ ಅವಸರದಲ್ಲಿ ಪ್ರಶ್ನಿಸಿದವನಿಗೆ ಅವರ ಬಳಿ ಮಾತನಾಡಲು ಬಂದ ಗೆಸ್ಟ್ ಹೌಸ್ನ ವಿಷಯವೇ ಮರೆತು ಹೋಗಿತ್ತು. ಅದೇ ನಾನು ಹೀಗೆ ಹುಡುಗಿಯರ ಜೊತೆ ಫ್ರೆಂಡ್ಲಿಯಾಗಿ ಇದ್ದರೆ ಅವರೆಲ್ಲರ ಬಗ್ಗೆ ಜನ ತಪ್ಪಾಗಿ ಮಾತಾಡ್ತಾರೆ ಅಂತ ಇದೇ ಅಲ್ವಾ ನಿನ್ನ ತಲೆಯಲ್ಲಿ ಓಡ್ತಾ ಇರುವ ಯೋಚನೆ? ಮರು ಪ್ರಶ್ನಿಸಿ ಹುಬ್ಬು ಆರಿಸಿದವರು ನೋಡಿ ದಂಗಾದ ವಿರಾಟ್. ಅಮ್ಮ ದೂರವಂತೆ ಗೋಗರೆದವನ ಮಾತಿಗೆ ನಾನು ನಿನ್ನಮ್ಮನೇ ಕಣಪ್ಪ, ಇಲ್ಲ ಅಂದೋರ್ಯಾರು ಹೇಳು ಎಂದು ಚಪಾತಿಯ ತುಂಡನ್ನು ಬಾಯಿಗೆ ಇಟ್ಟುಕೊಂಡವರ ನೆನಪಿಗೆ ಬಂದಳು ಐಶ್ವರ್ಯ. ಹುಡುಗಿಯರಿಬ್ಬರಿಗೂ ತಿಂಡಿ ಕಳಿಸಲು ಕೆಲಸದವರಿಗೆ ಹೇಳಬೇಕು ಎಂದುಕೊಂಡು ಮಗನೆಡೆಗೆ ನೋಡಿದರು. ಅವನಿನ್ನು ಗೊಂದಲದ ಅರಮನೆಯಲ್ಲಿ ಕೂತಿರುವ ಹಾಗಿತ್ತು. ನಾನು ಹೇಳಿದಂಗೆ ಕೇಳ್ತೀಯಾ? ಈ ಚಿಂತೆಯೆಲ್ಲ ಚಿಟಿಕೆ ಹೊಡೆಯೋ ಅಷ್ಟು ಈಸಿಯಾಗಿ ಸಾಲ್ವ್ ಮಾಡ್ತೀನಿ. ಎಷ್ಟೆಷ್ಟು ಕೇಸ್ನ ನನ್ನ ಎಕ್ಸ್ಪೀರಿಯನ್ಸಲ್ಲೇ ಸಾಲ್ವ್ ಮಾಡಿರೋ ನನಗೆ ನಿನ್ನ ಚಿಂತೆ ಯಾವ ಲೆಕ್ಕ ಹೇಳು? ನಾನು ಹೇಳಿದ ಹಾಗೆ ಮಾಡ್ತೀಯಾ? Come on boy, tell me fast ಎಂದು ಸ್ಮೈಲ್ ಮಾಡಿ ಹೇಳಿದವರ ವಯಸ್ಸಿನ 40 ವರ್ಷ ಹಿಂದಕ್ಕೆ ಓಡಿದಂತೆ ಭಾಸವಾಗಿತ್ತು ಹುಡುಗನಿಗೆ. ಚಂದವಾಗಿ ಅವರಮ್ಮನ ಮಾತುಗಳಿಗೆ ನಕ್ಕು ಬಿಟ್ಟ ಹುಡುಗ.
I really love you. ಈ ವಯಸ್ಸಲ್ಲಿ ಈ ಕ್ರೇಜಿಗೆ ಏನು ಕಡಿಮೆ ಇಲ್ಲ ಬಿಡು ಫೈರ್ ಲೇಡಿ. ಅದೇನು ಸೊಲ್ಯೂಷನ್ ಅಂತ ಹೇಳು, ಅದನ್ನು ಮಾಡಿಬಿಡುವ. ನನ್ನಿಂದ ಬೇರೆಯವರಿಗೆ ತೊಂದರೆ ಆಗೋದು ಬೇಡ ಎಂದು ತಾಯಿಯ ಕೆನ್ನೆಗೆ ಮುತ್ತಿಟ್ಟು ಅವನು ಕೂಡ ತಿಂಡಿ ತಿನ್ನಲು ಶುರು ಮಾಡಿದ. ಅವರ ತಂದೆ ಬಿಟ್ಟು ಹೋದಾಗಿನಿಂದ ಅಮ್ಮ ಮಗನ ಬಾಂಧವ್ಯ ಹೀಗೆ ಒಮ್ಮೊಮ್ಮೆ ಅರ್ಥವಾಗದ ಹಾಗಲಕಾಯಿ ಅಷ್ಟು ಒಗರಾಗದೆ ಮತ್ತೊಮ್ಮೆ ಮನ ವಿಶ್ರಾಂತಿಸುವ ಭಾವದಂತ ಹೇಳಲಾಗದ ಸಿಹಿ. ಈ ರೂಮರ್ಸ್ಗೆಲ್ಲ ಫುಲ್ ಸ್ಟಾಪ್ ಇಡಬೇಕು ಅಂದರೆ ನೀನು ಮದುವೆ ಆಗಬೇಕು, ನಿನ್ನ ಜೊತೆ ನಿನ್ನ ಹೆಂಡತಿ ಇರಬೇಕು. ಆವಾಗ ಯಾರು ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡೋದಿಲ್ಲ, ಬೇರೆ ಹುಡುಗಿಯರ ಬಗ್ಗೆನೂ ಕೆಟ್ಟದಾಗಿ ಮಾತಾಡಲ್ಲ. ಮತ್ತೆ ನೀನು ಕೂಡ ಬೇರೆ ಹುಡುಗಿಯರ ಜೊತೆ ಅಷ್ಟು ಕ್ಲೋಸ್ ಆಗಿ ಆದರೆ ಅದೇ ಫ್ರೆಂಡ್ಲಿಯಾಗಿ ಮೂವ್ ಮಾಡೋಕೆ ನಿನ್ನ ಹೆಂಡತಿ ಬಿಡೋದಿಲ್ಲ. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ಬೇಕು ಅಂದರೆ ಹೆಂಡ್ತಿ ಬೇಕು, ಹೆಂಡ್ತಿ ಬೇಕು ಅಂದರೆ ನಾನು ನೋಡಿರೋ ಹುಡುಗಿನ ನೀನು ತುಟಿಕ್ ಪಿಟಿಕ್ ಅನ್ನೋದೇ ಮದುವೆ ಆಗಬೇಕು. This is simple solution of your problem ಎಂದವರು ಕೈ ತೊಳೆದು ಏನು ನಡೆದಿಲ್ಲ ಎಂಬಂತೆ ಈಸಿಯಾಗಿ ಹೇಳಿ ಕುಣಿಯುತ್ತಾ ಅಡುಗೆ ಮನೆ ಕಡೆ ಹೋದರು. ಕುಣಿಯುತ್ತಾ ಹೋದವರನ್ನು ಒಮ್ಮೆ ವಿಚಿತ್ರವಾಗಿ ನೋಡಿದ ಹುಡುಗ. ಆದರೂ ಅವರ ಮಾತಿನ ಮೇಲೆ ಗಂಭೀರವಾಗಿ ಗಮನ ಹರಿಸಿದ ಈ ಬಾರಿ. ಯೋಚನೆಯನ್ನು ತಲೆಗೆ ಹತ್ತಿಸಿಕೊಂಡೆ ಆಫೀಸ್ನ ದಾರಿ ಹಿಡಿದ ವಿರಾಟ್. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.